ಲ್ಯಾಂಡ್ ಆಗಿರುವಂತಹ ಫ್ಲೈಟ್ ಮೂಲಕವಾಗಿ ಇಳಿದು ಅವರು ಕೆಳಗಡೆ ಇಳಿದು ಅವ್ರ ಪ್ರೊಸೀಜರ್ ಹೊರಗಡೆ ಅಂದ್ರೆ ಅಲ್ಲಿ ನಿಂತು ನಿಂತು ಹೊರಗಡೆ ಬರುವಂತ ಸಂದರ್ಭದಲ್ಲಿ ಅದು ಸುಮಾರು ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಪ್ರೊಸೀಜರ್ ಆಗುತ್ತೆ ಒಳಗಡೆ. ಆನಂತರ ಅವರು ಅಂದ್ರೆ ಏನು ಅಂದ್ರೆ ವಿಮಾನ ನಿಲ್ದಾಣದಿಂದ ಅಂದ್ರೆ ವಿಮಾನದಿಂದ ಇಳಿದು ಅವರು ಇಲ್ಲಿಗೆ ಬರುವಂತದ್ದು ಸುಮಾರು ಒಂದು ಹತ್ತು ನಿಮಿಷ ಸಮಯ ತೆಗೆದುಕೊಳ್ಬಹುದು. ಒಂದು ಲ್ಯಾಂಡ್ ಆಗಿರುವಂತಹ ಫ್ಲೈಟ್ ಮೂಲಕವಾಗಿ ಇಳಿದು ಅವರು
Okay okay right.
ಕೆಳಗಡೆ ಇಳಿದು ಅವ್ರ ಪ್ರೊಸೀಜರ್ ಹೊರಗಡೆ ಅಂದ್ರೆ ಅಲ್ಲಿ ನಿಂತು ನಿಂತು ಹೊರಗಡೆ ಬರುವಂತ ಸಂದರ್ಭದಲ್ಲಿ ಅದು ಸುಮಾರು ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಪ್ರೊಸೀಜರ್ ಆಗುತ್ತೆ ಒಳಗಡೆ. ಆನಂತರ ಅವರು ಅಂದ್ರೆ ಏನು ಅಂದ್ರೆ ವಿಮಾನ ನಿಲ್ದಾಣದಿಂದ ಅಂದ್ರೆ ವಿಮಾನದಿಂದ ಇಳಿದು ಅವರು ಇಲ್ಲಿಗೆ ಬರುವಂತದ್ದು ಸುಮಾರು ಒಂದು ಹತ್ತು ನಿಮಿಷ ಸಮಯ ತೆಗೆದುಕೊಳ್ಬಹುದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.